ನಟ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇವ್ರು ಇದಾರಲ್ಲ, ಇವ್ರ ಜೊತೆ ಒಂದ್ 3 ಜನ ಇರ್ತಾರೆ ಅಕ್ಕಪಕ್ಕದಲ್ಲಿ.
ಅಯ್ಯೋ
ಒಂದ್ ಡೈಲಾಗ್ ಶೀಟ್ ಕೊಟ್ರೆ ಇವ್ರು ಏನ್ ಮಾಡ್ತಿದ್ರು ಅಂದ್ರೆ, ಅಷ್ಟು ಜನ ಡೈಲಾಗ್ ಹೇಳ್ಬಿಡ್ತಿದ್ದ.
ಅದು ಪ್ರತಿಭೆ, ಅದು ಹೆಂಗೆ ಅಂದ್ರೆ ಅದನ್ನ.
ಆಮೇಲೆ ಅಕ್ಕಪಕ್ಕದವರು, ಸರ್ ನಮ್ಗೆ ಡೈಲಾಗ್, ಏ ನಿನ್ ಡೈಲಾಗ್ ಕೊಟ್ಟಿದ್ವಲ್ಲ ಸರ್, ಅದನ್ನು ಸೇರಿಸಿ ಇವ್ನೇ ಹೇಳ್ಬಿಟ್ಟವನೆ ಅಂತ. ಇವನ್ನ ಡೈಲಾಗ್ ಹೇಳೋದನ್ನ ಕಟ್ ಮಾಡೋದೇ ಒಂದ್ ಕೆಲಸ ಆಯ್ತು ಇಡೀ ಪಿಕ್ಚರ್ಲಿ.
ಅಯ್ಯಪ್ಪ,
ಪಕ್ಕದವನು, ಎದುರಿಗಿರೋವನು, ಬೇಕಾದ್ರೆ ಬಿಟ್ಟಿರ್ ನಾ ಇವನೇ ಆಕ್ಷನ್ ಹೇಳ್ಬಿಟ್ಟು ಇವನೇ ಕಟ್.
ಯಾಕಂದ್ರೆ ಇವು ಶಾರ್ಟ್ಗಳು ನೋಡಿದೀವಲ್ಲ, ಜಸ್ಟ್ ಎಲ್ಲೋ ಒಂದು ಕ್ಯಾಮ್ರಾ ಒಂದ್ ಸ್ವಲ್ಪ ಚೇಂಜ್ ಓವರ್ ತಗೊಂಡು ಮಾಡ್ತಾ ಇದ್ದಿದ್ದು ಅಷ್ಟೇ ಹೊರತು ಡೈಲಾಗ್ಗಳು ಸಾಲ್ ಸಾಲು ಅಂದ್ರು ಅದು ಪ್ರಾಸಬದ್ಧವಾಗಿ ಟಕ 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 ಅಂತ ಹೋಗ್ತಿರೋದು ನೋಡಿದ್ರೆ ಹೇಳ್ಬಿಡ್ಬೋದು. ನೀವು ಪಕ್ಕದವ್ರದ್ದೇ ಬೇಕಾದ್ರೆ ಇನ್ನೊಂದು ಬೇರೆ ಸಿನಿಮಾದ ಹೇಳ್ಬಿಡೋದು ಇಲ್ಲಿ.
ಹೌದು.
ಇಲ್ಲ, ಇಲ್ಲೇನ್ ಹಂಗಿರಲ್ಲ ಅಣ್ಣ, ಚಿಕ್ಕ ಚಿಕ್ಕವೇ ಇರ್ತವೆ. ಅವರು ಒಂಚೂರು ಪಂಬಲ್ ಮಾಡಿದ್ರೆ, ಒಂಚೂರು ಇವಾಗ ಎಳಿತಾ ಇದ್ರೆ ನಾನು ಹೇಳ್ಬಿಡುವೆ ಅಷ್ಟೇ, ನೋಡ್ಕೊಂಡಿರೋನಲ್ಲ ಹೇಳ್ಬಿಡ್ತಿದ್ದೆ ಅಷ್ಟೇ.
ಅವ್ರ ಏನಂದ್ರೆ ಪಾಪ ಇವ್ರ
ಈಗ ಇವ್ರ ಜೊತೆಲಿ ಅನುಭವ ಹೆಂಗಿತ್ತು?
ಆ
ಪಕ್ಕದಲ್ಲಿ
ಇವ್ರ ಜೊತೆಲಿ ಅನುಭವ, ಇವ್ರು ಈಗ ನಿಮ್ ಬಗ್ಗೆ ಹೇಳಿದ್ರು, ಇವ್ರ ಜೊತೆಲಿ ಅನುಭವ ಹೆಂಗಿತ್ತು?
ಏ ಸಖತ್ತಾಗಿತ್ತು. ನನ್ನ ಫಸ್ಟ್ ಟೈಮು ಒಂದು ಪೇಮೆಂಟ್, ಒಂದು
ನಾವೊಂಥರ ಟಾಮ್ ಅಂಡ್ ಜೆರಿ ತರ ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ಒಂದು ಪೇಮೆಂಟ್ ಅಂತ ನೋಡಿದ್ದೆ ಈ ಸಿನಿಮಾದಲ್ಲಿ ಅಲ್ಲ ಫಸ್ಟು.
ಅಲ್ಲ, ಪೇಮೆಂಟ್ ವಿಚಾರ ಬಿಡಿ, ಇವ್ರು ವೈಯಕ್ತಿಕವಾಗಿ ನಿಮ್ ಜೊತೆ ಹೆಂಗಿದ್ರು?
ಅಲ್ಲ, ವೈಯಕ್ತಿಕವಾಗಿ ಈಗ್ಲೂ ಹಂಗಿದ್ರು, ಅವಾಗ್ಲೂ ಹಂಗೆ ಇದ್ರು.
ಯಾಕಂದ್ರೆ ಈಗ ನೋಡಿ, ಎಲ್ಲೋ ಒಂದು ಗ್ರಾಮದಲ್ಲಿ ಹುಟ್ಟಿ ಬಂದವರು, ರಾಜ್ಕುಮಾರ್ ಅವರ ಒಂದು ಕುಣಿ ಜೊತೆಲೂ ಆಕ್ಟ್ ಮಾಡ್ದಂಗೆ ಆಯ್ತು. ಜೊತೆಗೆ ಅನುಭವದ ಅಸ್ತ್ರು, ಯಾಕಂದ್ರೆ ಯೋಗರಾಜ್ ಭಟ್ ಅಂತವ್ರ ಜೊತೆಲಿ, ಜೊತೆಗೆ ಸೂರ್ಯ ಅವ್ರ ಜೊತೆಲಿ ಸಹ ನಿರ್ದೇಶನ ಮಾಡಿ ಆಕ್ಟ್ ಮಾಡು ಕೂಡ ಬಂದಂಥವ್ರ ಜೊತೆಲಿ ಆಕ್ಟ್ ಮಾಡೋಕ್ಕೂ ಒಂದು ಭಾಗ್ಯ ಇರ್ಬೇಕು ಅಂತ, ಅದೃಷ್ಟ ಇರ್ಬೇಕು, ಒಂದು ಹಣೆ ಮೇಲೆ ಬರ್ದಿರ್ಬೇಕು ಬಡ್ಡೆಯಿಂದ, ಇಲ್ಲಂದ್ರೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಅದೇ ಈಗ ನೋಡಿ, ನಾನು ಕಾಲೇಜ್ಗೆ ಹೋಗಿ ಫಸ್ಟ್ ಇಯರ್ ಓದ್ತಾ ಇದ್ದೆ, ಅವಾಗ ಕೆಂಡ ಸಂಪಿಗೆ ನೋಡ್ದೆ.
ಆ ಖುಷಿ ಹೆಂಗಿತ್ತು?
ಬೆಂಗಳೂರಿಗೆ ಬಂದು ಹತ್ರಲ್ಲಿ
ನಾನು ಹಳವ ಅನ್ಕೊಂಡ್ಬಿಡ್ತಾರೆ ಸುಮ್ನೆ.
ಕಾಲೇಜ್ ಕುಮಾರ ನೋಡ್ದೆ. ಈಗ ಜೊತೆಲೆ ವರ್ಕ್ ಮಾಡ್ಬೇಕಂದ್ರೆ ಖುಷಿ ಆಗ ಎಂತವ್ರ ತಾನೆ ಖುಷಿ.
ಬಾಲಕನಿಂದ ಯುವಕನಾಗವರೆಗೂ ನಾನು ನೋಡೋಣ
ಅದೇ ನಿಮ್ಗೆ ಸ್ಟ್ರೆಸ್ ಆಗಿರ್ಬೋದು.
ಮುದು
ಅದಕ್ಕೆ ನಾ ಹೇಳ್ಬಿಡ.
ಇನ್ನೇನ್ ಖುಷಿ ಆಯ್ತದ.
ಈಗ kaalapatthar ಅಂತ ಒಂದು ಓವರ್ ಆಲ್ ಆಗಿ ನೋಡಿದ ತಕ್ಷಣ ಎಷ್ಟು ವರ್ಷದ ಶ್ರಮ ನಿಮ್ದಿದು?
ಈಗ ಒಂದ್ 2-2.5 ವರ್ಷ, 2 ಚಿಲ್ಲರೆ
ಅಲ್ಲ, ಬರೀ ಸಿನಿಮಾ ಶ್ರಮ ಅಂತಂದ್ರೆ 2 ವರ್ಷ.
2 ವರ್ಷ.
ಡೈರೆಕ್ಟರ್ ಆಗಕ್ ಶ್ರಮ 15 ವರ್ಷ.
15 ಅಂದ್ರೆ ನಾ
ಇದು CG ಅಥವಾ ಯಾವುದೇ ಬೇರೆ ಯಾವುದು ಏನು ವರ್ಕೌಟ್ ಆಗಿಲ್ಲ ಗ್ರಾಫಿಕಲ್ ಏನು ಇಲ್ಲ, ಜಾಸ್ತಿ ಕಡಿಮೆ ಇದೆ, ನ್ಯಾಚುರಲ್ ಆಗಿ
CG ಇದೆ, ತುಂಬಾ ಕಡಿಮೆ ಇದೆ, ಕಡಿಮೆ ಇದೆ. ಎಲ್ಲ ನ್ಯಾಚುರಲ್ ಎಷ್ಟಾಗುತ್ತೆ ಅಷ್ಟೇ. ಆ ಸನ್ಲೈಟ್ ಅಲ್ಲಿ ಹಂಗೆ ಹುಡುಕಿ ಶೂಟ್.
ಹಂಗೆ ಇದೆ. ಬಟ್ ಒಳ್ಳೆ ಕ್ವಾಲಿಟಿಲೇ ಬಂದಿದೆ.
ಹೌದು, 100%.
ಅದೇ ಊರಲ್ಲಿ ಹೋಗಿ ಮಾಡಿರೋದು, ಅದೇ ಆ ತರ ಊರು ಬೇಕು ಅಂತ. ಈಗ ಈ ಹಳ್ಳಿಗಳು ಎಲ್ಲ ಕಡೆನೂ ಐತೆ ಅಣ್ಣ.
ಎಲ್ಲ ಸೆಟ್ ಹಾಕೊಳಕ್ ಶುರು ಮಾಡ್ಬಿಡೋರು.
ಹಾ, ಈಗ ಹಳ್ಳಿ ಕಡೆ ಹಳ್ಳಿಗಳು ಎಲ್ಲ ಕಡೆನೂ ಐತೆ, ಮಂಡ್ಯದಲ್ಲೂ ಐತೆ, ಮೈಸೂರ್ಲೂ ಐತೆ, ಇಲ್ಲೆಲ್ಲ ಐತೆ. ಅಪ್ಡೇಟ್ ಆಗ್ಬಿಟ್ಟವೆ ಡೂಪ್ಲೆಕ್ಸ್ ಮನೆಗಳು.
ಅಲ್ಲೂ ಡೂಪ್ಲೆಕ್ಸ್ ಮನೆಗಳಾಗವೆ ಅಲ್ಲೂ
ನೀವು ಆ ಊರ್ ನೋಡ್ಬಿಟ್ರೆ ಒಂದ್ 20 ವರ್ಷ ನಮ್ಮ ಊರ್ ನೋಡ್ದಂಗ ಐತದ.
ಹೌದು, ಯಾವ 20
ಅಲ್ಲ,
ರೋಡ್ಗಳು,
ಇನ್ನ ಜಾಸ್ತಿ ಹಳೆ.
ಹಿಂದಕ್ಕೆ ಹೋದಂಗೆ. ಆಮೇಲೆ ಯಾಕಂದ್ರೆ ಇನ್ನೊಂದು ಪ್ರಶ್ನೆ ಕೇಳಬೇಕಾಗಿತ್ತು, ಈಗ ಎಲ್ಲ ಪಿಕ್ಚರ್ಗಳು ಏನ್ ಮಾಡ್ತಾರೆ, 1987 1990 ಕತೆ ಇದು ಅಂತ ಹೇಳ್ತಾರೆ.
ಮನೆಗಳೆಲ್ಲ ಹಂಗೆ ಅವೆ.
ನಿಮ್ ಕತೆ ಯಾವ ಕಾಲಘಟ್ಟಕ್ಕೆ ಸೇರುತ್ತೆ?
ಪ್ರೆಸೆಂಟ್ ಕತೆ.
ಪ್ರೆಸೆಂಟ್ ಇದೆ. ಯಾಕಂದ್ರೆ ಪ್ರೆಸೆಂಟ್ ಕತೆಗಳೇ ಕಮ್ಮಿ ಆಗ್ಬಿಟ್ಟವೆ ಇವಾಗ. ಎಲ್ಲ ಬರೀ
ಹ್ಮ್
ಇಲ್ಲ ಇಲ್ಲ, ಪ್ರೆಸೆಂಟ್ ಕತೆ.
ಹಿಂದಿನ ಕತೆ ಹೇಳೋರೆ ಜಾಸ್ತಿ ಆಗೋರೆ, ಮುಂದಿನ ಕತೆ ಮಾಡಕ್ಕಿರೋದು ಉಪೇಂದ್ರ ಒಬ್ರೆ, ಹಿಂದಿನ ಕತೆ ಮಾಡಕ್ಕೆ ಎಲ್ಲರೂ ಅವ್ರೆ. ಆದ್ರೆ ಪ್ರೆಸೆಂಟ್ ಕತೆ ಮಾಡಕ್ ಸ್ವಲ್ಪ ಕಮ್ಮಿ ಆಯ್ತವ್ರೆ ಜನ ಅನ್ನಿಸ್ತು. ಅದಕ್ಕೆ ಕೇಳೋದು,
ಅಲ್ಲ, ಪ್ರೆಸೆಂಟ್ ಅಲ್ಲಿ ನಡೆಯುತ್ತೆ.
ಇಲ್ಲ ಪ್ರಜೆ
ಪ್ರೆಸೆಂಟ್ ಅಲ್ಲಿ ಏನ್ ನಡೀತದೋ ಅದೇ ಸ್ಟೋರಿ ಇಟ್ಕೊಳ್ಬೇಕು ಅಂತ. ಅಂದ್ರೆ gillinata ಅವ್ರ ಜೊತೆಲಿ ಇಸ್ಕೊಂಡು ರಾಜ್ಕುಮಾರ್ ಅವರ ಒಂದು
ಗಿಲ್ಲಿ ನಟ ಅವರು ಸಿನಿಮಾದ ಪ್ರಾರಂಭದಿಂದ ಅಂತ್ಯದವರೆಗೂ ತುಂಬ ಕ್ಯಾರೆಕ್ಟರ್ ವೇರಿಯೇಷನ್ ಇದೆ.
ನಾನು
ಹ್ಮ್ ಹ್ಮ್
ಅವನೇನೋ ಉದ್ಧಾರ ಆಗಕ್ಕೆ ಬೇಜಾನ್ ಕೆಲಸಗಳು ಮಾಡ್ತಾನೆ ಸಿನಿಮಾದಲ್ಲಿ, ಅದು ತುಂಬ ಚೆನ್ನಾಗಿ ಮಾಡಿದ್ದಾನೆ, ಸಖತ್ತಾಗಿ ಮಾಡಿದ್ದಾನೆ.
ಹಾ, ಹಾ. ಅಂದ್ರೆ ಸಿನಿಮಾ ಪೂರ್ತಿ ಅಂದ್ರೆ
ಏನ್ ಗೊತ್ತಾ, ಇವನದೊಂದು ಪ್ಲಸ್ ಪಾಯಿಂಟು ಏನಂದ್ರೆ, ಇವನು ಫ್ರೇಮಲ್ಲಿ ಬಂದ್ರೆ ಬೇರೆಯವ್ರು ಆಕ್ಟಿಂಗ್ ಮಾಡೋಕ್ಕಾಗಲ್ಲ.
ನಗ್ತಾ ಇರ್ತಾರೆ.
ಎಲ್ಲರನ್ನು ಅಲ್ಲ, ಆ ಕ್ಯಾಮ್ರಾ ಇವನ್ ಬಿಟ್ಟರೆ ಯಾರನ್ನು ನೋಡೋಕ್ಕಾಗಲ್ಲ, ಹಂಗೆ ಪರ್ಫಾರ್ಮ್ ಮಾಡೋದು ಇವನು.